ಗೋವಾ ಮತ್ತು ಕಾರವಾರ ರೋಡ್ ಪಕ್ಕ ಅಂಕೋಲಾದಲ್ಲಿ ನ್ಯಾಷನಲ್ ಹೈವೇ, ಅದು
ಸಿಕ್ಸ್ಟಿ ಸಿಕ್ಸ್
ನ್ಯಾಷನಲ್ ಹೈವೇ ಅರವತ್ತಾರಲ್ಲ,
ಸಿಕ್ಸ್ಟಿ ಹೌದು, ಅರವತ್ತು
ನ್ಯಾಷನಲ್ ಹೈವೇ ಐವತ್ತಾರು,
ಆರು ಅರವತ್ತಾರು.
ಅರವತ್ತಾರು. ಈ ಲ್ಯಾಂಡ್ ಸ್ಲೈಡಿಂಗ್ ಆಗಿದೆ ಹದಿನಾರನೇ ತಾರೀಕು, ಜುಲೈ ಹದಿನಾರನೇ ತಾರೀಕು ಲ್ಯಾಂಡ್ ಸ್ಲೈಡಿಂಗ್ ಆಗಿದೆ.
ಶಿರೂರು.
ಲ್ಯಾಂಡ್ ಸ್ಲೈಡಿಂಗ್ ಆಗಿ ಸುಮಾರು
ಹತ್ತು.
ಹತ್ತು ಜನರು ಮಿಸ್ಸಿಂಗ್ ಆಗಿದ್ದಾರೆ. ಅದರಲ್ಲಿ ಏಳು ಜನರ ಡೆಡ್ ಬಾಡಿ ರಿಕವರ್ ಆಗಿದೆ. ಇನ್ನು ಮೂರು ಜನರು ಇನ್ನೂ ಮಿಸ್ಸಿಂಗ್ ಆಗಿದ್ದಾರೆ. ಅವರು ಇನ್ನೂ ರಿಕವರ್ ಆಗಿಲ್ಲ. Because ಇನ್ನೂ ಕ್ಲಿಯರ್ ಮಾಡ್ತಕ್ಕಂಥದ್ದು ರೆಸ್ಕ್ಯೂ ಆಪ್ರೇಷನ್ ಗೋಯಿಂಗ್ ಆನ್. ಇವತ್ತು ರೆಸ್ಕ್ಯೂ ಆಪ್ರೇಷನ್ಗೆ ಎಸ್ ಡಿ ಆರ್ ಎಫ್ನಿಂದ ನಲವತ್ನಾಲ್ಕು ಜನ ಮತ್ತು ಎನ್ ಡಿ ಆರ್ ಎಫ್ನಿಂದ ಇಪ್ಪತ್ನಾಲ್ಕು ಜನ ಮತ್ತು ಇವತ್ತು ಮಿಲ್ಟ್ರಿಯಿಂದಲೂ ಕೂಡ ಬಂದಿದ್ದಾರೆ.
ಎನ್ ಡಿ ಆರ್ ಎಫಿಂದ ಇಪ್ಪತ್ನಾಲ್ಕು ಜನ, ನಲ್ವತ್ನಾಲ್ಕು ಜನ.
ನಲವತ್ನಾಲ್ಕು ಜನ ಮಿಲ್ಟ್ರಿಯವರು ಕೂಡ ಬಂದಿದ್ದಾರೆ.
ಡೇ ಒನ್ನಿಂದ ನೇವಿನವರು ಅಸಿಸ್ಟ್ ಮಾಡಿ.
ಅವತ್ತಿನಿಂದ ಇವತ್ತಿನವರೆಗೆ ಕ್ಲಿಯರೆನ್ಸ್ ಮಾಡ್ತಕ್ಕಂಥ ಕೆಲಸ ನಡೀತಾ ಇದೆ. ಸೊ ಸೆವೆನ್ ಡೆಡ್ ಬಾಡೀಸು ಈಗಾಗಲೇ ರಿಕವರ್ ಆಗಿದ್ದಾವೆ. ಅದರಲ್ಲಿ ವಾಹನಗಳು ಕೂಡ ಸಿಕ್ಕಾಕೊಂಡಿದ್ದಾವೆ. ಒಂದು ಖಾಲಿ
ಗ್ಯಾಸ್ ಟ್ಯಾಂಕರ್,
ಗ್ಯಾಸ್ ವಾಹನ ಇದ್ದಂಥದ್ದು, ಇನ್ನೊಂದು ಗ್ಯಾಸ್ ಇದ್ದಂಥದ್ದು, ಇನ್ನೊಂದು ವೆಹಿಕಲ್ ಖಾಲಿ ಆಗಿದೆ.
ಇನ್ನೊಂದು ಭರ್ತಿ ಭರ್ತಿ ಇರುವ ಗ್ಯಾಸ್ ಟ್ಯಾಂಕ್
ಈ ಥರ ಮೂರು ವಾಹನಗಳಿದ್ದಾವೆ. ಅಲ್ಲಿ ಟೀ ಅಂಗಡಿ ಇತ್ತು, ಒಂದು ಟೀ ಅಂಗಡಿ ಇತ್ತು. ಆ ಟೀ ಅಂಗಡಿನಲ್ಲಿ ಐದು ಜನ ಪಾಪ ಒಂದೇ ಕುಟುಂಬದವರು ಐದು ಜನ ಅಲ್ಲೇ ವಾಸ ಮಾಡ್ಕೊಂಡಿದ್ರು, ಟೀ ಅಂಗಡಿ ಇಟ್ಕೊಂಡು.
ಅಲ್ಲೇ ವಾಸ ಮಾಡಿ.
ಅವರು ಅವ್ರ ಮೇಲೂ ಕೂಡ ಆ ಲ್ಯಾಂಡ್ ಸ್ಲೈಡಿಂಗ್ ಆಗಿ ಮಣ್ಣು ಎಲ್ಲ ಕುಸಿದು ಬಿದ್ದು ಅವರು ಕೂಡ ಸಾವನ್ನಪ್ಪಿದ್ದಾರೆ. ಸೊ ಒಟ್ಟು ಅವರಲ್ಲದೇ ಐದು ಜನ ಅಲ್ಲದೇ ಇನ್ನೂ ಐದು ಜನ, ಐದರಲ್ಲಿ ಎರಡು ಬಾಡಿ ರಿಕವರ್ ಆಗಿದ್ದಾವೆ.